ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಪುಟ್ಟರಾಜ ಗವಾಯಿಗಳ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಮತ್ತು ಸಂಸ್ಕೃತ ಸಂಸ್ಥೆ ಹುನಗುಂದ ನವಚೇತನ ದಿವ್ಯಾಂಗರ ಸೇವಾ ಸಂಘ ರಾಮನಗರ ಇವರ ಆಶ್ರಯದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಶ್ರೀ ಪುಟ್ಟರಾಜ ಗವಾಯಿಗಳ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಮತ್ತು ಸಂಸ್ಕೃತ ಸಂಸ್ಥೆಯ ಅಧ್ಯಕ್ಷರು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಆದ ಸಂಗಮೇಶ್ ಬಾವಿಕಟ್ಟಿ ಅವರ ನೇತೃತ್ವದಲ್ಲಿ ಸರ್ಕಾರಿ ಸಮಾಜ ಕೇಂದ್ರ ಶಾಲೆ ಹುನಗುಂದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಕೆವಿ ಮಡಿವಾಳರ ಮುಖ್ಯ ಗುರುಗಳು ಮಾತನಾಡಿ, ಶಿಕ್ಷಣ ಪ್ರೇಮಿ ಸಂಗಮೇಶ್ ಬಾವಿಕಟ್ಟಿಯವರನ್ನ ಹಾಡಿ ಹೊಗಳಿದ್ರು. ಇಂತಹ ದಿನಮಾನದಲ್ಲಿ ಇವರ ಕಾರ್ಯಗಳು ಅತಿ ಶ್ರೇಷ್ಠ ಎಂದು ಮುಖ್ಯ ಗುರುಗಳು ಮಾತನಾಡಿದರು. ಮಹಾದೇವ ಕಲಾಲಿ ಎಸ್ಡಿಎಂಸಿ ಅಧ್ಯಕ್ಷರು ಹರ್ಷಿದ್ ನಾಯಕ್, ಪುರಸಭೆ ಸದಸ್ಯರು ಮಹೇಶ್ ಚಿತ್ತವಾಡಗಿ, ಮಹಾಂತಯ್ಯ ಕಂಬಾಳಿಮಠ ಶೆಟ್ಟರ್, ಸಂಗಮ ಗ್ಯಾರೇಜ್ ಮಾಲೀಕರು ತಿಪ್ಪಣ್ಣ ಕುರಿ, ಯುಆರ್ಡಬ್ಲ್ಯೂ ಪುರಸಭೆ ಹುನಗುಂದ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅನಿವಾರ್ಯ ಅಲ್ಲಿ ಒಬ್ಬರು ನಮ್ಮ ಸರ್ಗೆ ಎಲ್ಲ ಹೇಳಿದ್ದೇನೆ. ನಾ ಇಲ್ಲಿ ಶಾಸಕರ ಕರ್ಸ್ಕೊಂಡು ತುಂಬಾ ಆಸೆ ಐತಿ. ಇದೇ ಇದೇ ಸ್ಕೂಲಲ್ಲಿ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಲಿ ಅನಿವಾರ್ಯ ಕಾರಣದಿಂದ ವಿಜ್ಞಾನ ಶಾಲೆ ಸ್ಕೂಲಲ್ಲಿ ಮಾಡಬೇಕಾಗಿತ್ತು. ತಮ್ಮಲ್ಲಿ ನಾನು ಶಿಕ್ಷಕರಿಗೂ ಎಲ್ಲ ಮಕ್ಕಳು ಮಕ್ಕಳಿಗೆ ನಾನು ಕ್ಷಮೆ ಕೇಳ್ಕೊಳ್ತೀನಿ, ತಮ್ಮ ವಿನಂತಿ ಮಾಡ್ಕೊಳ್ತೀನಿ, ತಪ್ಪು ಮಾಡಿದ್ದೇನೆ ಅಂತ. ಆದ್ರೂ ನಾ ಯಾಕೆ ಇಲ್ಲಿ ಅನ್ಕೊಂಡ್ರೆ, ನಿಮ್ಮ ಸ್ಕೂಲ್ ನಾನೇ ಇದೇ ಶಾಲೆ ಕಲ್ತೀನಿ, ನಮ್ಮ ಮಕ್ಳು ಎಷ್ಟು ಅದಾವ ಎಲ್ಲಾ ಮಕ್ಕಳು ಉಚಿತ ನೋಡ್ಕೊಡ್ಬೇಕು ತುಂಬಾ ಆಸೆ ಐತಿ. ಸರ್ ನಿನ್ನೆ ಮಾಡ್ಕೊಂಡು ಸರ್ ನೀನು ಬ್ಯಾನರ್ ಮಾಡಿಸಿದ್ದಿಲ್ಲ ಸರ್, ಸುಳ್ಳು ಹೇಳಿದೆ. ಇಲ್ಲಿ ಒಂದು ದಿಲ್ಲಿ ಒಂದು ವಿಸಿಟ್ ಇತ್ತು, ಅಲ್ಲಿ ಹೋಗಿದ್ದೆ. ಆದ್ರೂ ಮಕ್ಕಳು ಇಲ್ಲಿ ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷ ಇಲ್ಲಿ ಕೇಂದ್ರ ಶಾಲೆ ಇಷ್ಟ ಮಕ್ಕಳು ಇರ್ಲಿ, ಪ್ರತಿ ವರ್ಷ ನಿಮ್ಗೆ ಏನದಾವ ನಮ್ಮ ಸಂಘದ ಎಷ್ಟ ಮಕ್ಕಳು ಇರ್ಬೇಕ, ಪ್ರತಿ ವರ್ಷ ಕೇಂದ್ರ ಶಾಲೆ ಯಾವ ಶಾಲೆಗೆ ಕೊಡೋದ ನಾ ಇದೇ ಶಾಲೆಗೆ ಕೊಡ್ತೀನಿ ಮಾಡ್ಕೊಡ್ತೀನಿ. ಪ್ರತಿ ವರ್ಷ ಇದೇ ವರ್ಷ ಅಂತಲ್ಲ, ಪ್ರತಿ ವರ್ಷ ಬಂದ್ ನೋಡ್ತಾವ ಎಷ್ಟ ಮಕ್ಕಳು ಇರ್ಬೇಕ. ಪ್ರತಿ ವರ್ಷ ನಿಮ್ಮ ಕೇಂದ್ರ ಶಾಲೆಗೆ ಫಸ್ಟ್ ಕೊಟ್ಟ ಮುಂದ್ಗಡೆ ಹೋಗ್ತೀನಿ ನಾನು, ನಿಮ್ಗೆ ಮೇನ್ ಆದ್ಯತೆ. ಮತ್ತು ಇನ್ನೂ ಏನಾದರೂ ನಿಮ್ಮ ಸಮಸ್ಯೆಗಳು ಇದ್ರೆ ಶಾಲೆ ಒಳಗೆ ಒಂದು ಮಾತು ಕೊಟ್ಟಿದ್ದೆ ಸರ್, MLA sir ಏನಾದ್ರು ಇದೈತಂದ್ರು ತಮ್ಮ ವಿನಂತಿ ಮಾಡ್ಕೋತೀನಿ. ತಾವು ನಂಗೆ ರೆಡಿ ಮಾಡ್ಕೊಟ್ರ ಖುದ್ದಾಗಿ MLA ಕೊಟ್ಟು ಅದೇನ್ ಮಾತು ಕೊಡ್ತೀನಿ ಅದು ಸಾಹೇಬ್ರ ಕುಂತು ಅದು ಮಾಡ್ಕೊಂಡ್ ಬರ್ತೀನಿ. ಜವಾಬ್ದಾರಿ ಮಾತು ಕೊಟ್ಟು ನನ್ಗೆ ಅವ್ರು ಮಾಡ್ಕೊಡೋದಕ್ಕೂ ನಿಮ್ಮ ಶಾಲೆಗೂ ಸ್ವಲ್ಪ ಅವ್ರು ಸ್ಟ್ರೈಕ್ ಮಾಡಕ್ ನಾನು ರೆಡಿ ಕುಂದಿರ್ತೀನಿ. ನನ್ ಕೆಲಸ ಆಗ್ಬೇಕು. ಅದೇನೋ ಒಂದು ಸರ್ ಅದನ್ನ ಒಂದು ಲೆಟರ್ ಕೊಡಿ ಸಂಘದಿಂದ ಮತ್ತು ನಾನು ವೈಯಕ್ತಿಕ ವತಿಯಿಂದ ಅವ್ರಿಗೆ ಈ ಶಾಲೆಗೆ ಏನ್ ಮಾಡ್ಬೇಕು ಅದು ನನ್ಗೆ ಕೊಟ್ಟರು ಸರ್ ಗೊತ್ತಿಲ್ಲ ವಿಷಯ ಸರ್ ಬರ್ಕೊಳ್ಳಿ. ಅವ್ರು ಸ್ವತಃ ಅವ್ರ ಜೊತೆ ನಾ ಇರ್ತೀನಿ ಸರ್, ನಾ ಪ್ರತಿ ಶಾಲೆಗೆ ಅದು ಅತಿ ಶೀಘ್ರದಲ್ಲಿ ಮಾಡಿದ್ರೆ ಮಾತು ಕೊಡ್ತೀನಿ. ಈ ಮಾತು ಅದು ಮಾಡೋದಕ್ಕೂ ನಾ ಮುಂದೆ ಏನ್ ಮಾಡ್ತೀನಿ ನನ್ಗೆ ಗೊತ್ತೈತಿ, ಖಂಡಿತ ಮಾತು ಕೊಡ್ತೀನಿ. ಮತ್ತು ಏನಾರ ನಮ್ಮ ಶಾಲೆಗೆ ಏನಾರ ಅವಶ್ಯಕತೆ ಇದ್ರ ನಮ್ಮ ಸಂಘದ ಸಹಾಯ ಮಾಡ್ತೀನಿ, ಏನೇ ಇರ್ಲಿ. ಮಕ್ಳಿಗ ಇಂಥ ಹೇಳಾಗ ನಾನು ಖಂಡಿತ ನಿಮ್ಗೆ ಮತ್ತು ನಾವು ಎಷ್ಟು ಮಕ್ಳು ಅದೇ ಸರ್ ಹೇಳ್ಯಾರ, ಆ ಮಕ್ಕಳಿಗೆ ಸಿಗ್ನಲ್ ಮತ್ತು ಕೊಡ್ತೀನಿ. ನಮ್ಮ ಮನೆಗೆ ಹೋಗ್ತದವು ಇನ್ನೂ ನಾನು ನಿಮ್ಗೆ ಕೆಲ್ಸ ಮೊದಲು ಕೆಲಸ ಕೊಡ್ತೀನಿ. ಮಕ್ಕಳು ಸಣ್ಣ ಓದ್ರಿ ನಾಯಕ್ ಸರ್ ಎಲ್ಲ ಚಂದ ಇಲ್ಲ, ನಮ್ಮ ನಾಯಕ ಸರ್, ನಾಯಕ ಸರ್ ಎಲ್ಲ ಮೇಡಮ್ ಅವರೆಲ್ಲ ಗೊತ್ತೆ. ಅದನ್ನ ಏನೇ ಇದ್ರು ಚೆಂದಾಗಿ ಈ ನಾಲ್ಕು ಗೌರ್ಮೆಂಟ್ ಶಾಲೆ.
ನೀವು ಕೇಂದ್ರ ಶಾಲೆ ತೋರಿಸ್ಬಿಡಿ, ಹೋಗಾಕ ಸರ್ಕಾರ ಏನೇ ಸಿಗಲ್ಲ. ನಮ್ಮ ವೈಯಕ್ತಿಕವಾಗಿ ನಿಮ್ಗೆ ಏನೇ ಇದ್ರು ದಾನ ಮಾಡಿ. ರೊಕ್ಕ, ಬುಕ್ಕ, ನೋಟ್ಬುಕ್ ಅಥವಾ ಪಾಚಿಲ ಸ್ಕಾಲರ್ಶಿಪ್ ಏನ್ ತೊಂದರೆ ಹೋಗಾಕ ತೊಂದರೆ ಇದ್ರ ಸತತವಾಗಿ ನಮ್ಮ ಸಂಸ್ಥೆ ನಿಮಗೆ ಸಂಬಂಧ ರೆಡಿ. ಖಂಡಿತ ಸರ್ ಗಾಡಿ ರೊಕ್ಕಿಲ್ಲ ಬಸ್ಸಿಲ್ಲ ಅಥವಾ ಬೆಂಗಳೂರಿಗೆ ಕೋರ್ಸ್ ಇತ್ತು, ಹೋಗಕ್ ರೊಕ್ಕ ಬರ್ತಾನೆ, ನೀವು ಫೋನ್ ಮಾಡಿ ಸಾಕು, ಖಂಡಿತ ನಾನು ಸಹಾಯ ಮಾಡ್ತೀನಿ. ಹೋಗಾಕ ಬರಕ ಸರ್ ಅವ್ರು ತಮ್ಮ ವೈಯಕ್ತಿಕ ಪರ್ಸನಲ್ ಸಹಾಯ ಮಾಡ್ತೀನಿ. ನಾನು ಸ್ವತಃ ನಿಮ್ಮ ಸೇವೆ ನಾನು ಇರ್ತೇನೆ ಅಂತ ಹೇಳ್ತಾ, ನನಗೆ ಮತ್ತು ಇಲ್ಲಿ ತಮ್ಮ ಎಲ್ಲ ಶಿಕ್ಷಕರು ಮತ್ತು ಹೆಡ್ಮಾಸ್ಟರು ನನಗೆ ಒಂದು ಋಣ ಹಾಕಿ ಸನ್ಮಾನ ಮಾಡಿದರು. ಅದಕ್ಕೆ ನಾನು ತುಂಬಾ ತಮ್ಮ ಎಲ್ಲ ಸಿಬ್ಬಂದಿಗಳಿಗೂ ಹೆಡ್ಮಾಸ್ಟರ್ಗೂ ಈ ಒಂದು ನನಗೊಂದು ಸನ್ಮಾನ ಮಾಡೋಕ್ಕೆ ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ನಮ್ಮ ಸಂಘದ ಪರವಾಗಿ. ನನ್ನ ಧನ್ಯವಾದಗಳು.
ಪುಟ್ಟರಾಜ ಗವಾಯಿಗಳ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಹುನಗುಂದ ಹಾಗೂ ನವಚೇತನ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನ ವಿತರಿಸುವಂತ ಒಂದು ಸಮಾರಂಭ.
ನಮಸ್ತೆ.
ಈ ಸಮಾರಂಭದ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ಶ್ರೀ ಮಹಾದೇವಪ್ಪ ಕಲಾಲ್ರವರೇ ಹಾಗೂ ಈ ಹುನಗುಂದ ತಾಲೂಕ ಈ ನವಚೇತನ ದಿವ್ಯಾಂಗರ ಸೇವಾ ಸಂಸ್ಥೆಯ ಅಧ್ಯಕ್ಷರಾದಂಥ ಸಂಗಮೇಶ್ ಬಾವಿಕಟ್ಟಿಯವರೇ ಹಾಗೂ ಹರ್ಷದ್ ನಾಯಕ್ ಅವರೇ, ಮಹಾಂತೇಶ್ ಕಂಬಾಳಿ ಮಠರವರೇ, ಮಹಾಂತೇಶ್ ಚಿತ್ತವಾಡಗಿರವರೇ ಹಾಗೂ ಮಹಾಂತೇಶ್ ಶೆಟ್ಟಾರ್ ಅವರೇ ಮತ್ತು ಪುರಸಭೆಯ URW Tippanna ಕುರಿಯವರೇ, ಯಾವತ್ತೂ ನಮ್ಮ ಶಾಲೆಯ ಗುರುಮಾತೆಯರೇ, ಮುದ್ದು ಮಕ್ಕಳೇ,
ನೋಟ್ ಸುಮ್ಮನೆ ಮುಚ್ಕೊಂಡು ಹೊಡ್ಲ ಚಂಡಿಗೆ. ನಂದು ಒಂದು ಫೋಟೋ ಚಂದ ತೆಗ್ಯಾಕ ಬರಲ್ಲ. ನನ್ನ ಫೋಟೋ ಚಂದ ತೆಗ್ಯಾಕ ಬರಲ್ಲ ಅವ್ರ ಮುಚ್ಚಾಕ. ಅಡ್ಕರಂಗ್ ತೆಗ್ದೆ ಇಲ್ಲಿ ಫೋಟೋ. ನೀನು ನಿನ್ನ ಫೋಟೋ ಗಿಚ್ ಗಿಚ್ ತೆಗ್ದೆ ನಾನು. ಇಲ್ಲ ನೋಡ.
ಇವತ್ತಿನ ದಿವಸ ಅದು ಈ ಕಾರ್ಯಕ್ರಮ ಯಾವತ್ತೂ ನಡೀಬೇಕಾಗಿತ್ತು. ಈ ಬಾವಿಕಟ್ಟಿ ಅವರು ಹೇಳಿದ ಹಾಗೆ ಯಾವತ್ತೂ ನಡೀಬೇಕಾದಂತ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಕಾರಣ ಇಷ್ಟೇ, ಅವರು ಕೇಂದ್ರ ಶಾಲೆಯ ವಿದ್ಯಾರ್ಥಿಗಳು. ಇದು ಕೇಂದ್ರ ಶಾಲೆ ಅಂದ್ರ ಮೊಟ್ಟ ಮೊದಲು ತಾಲೂಕಿನಲ್ಲಿ ಇದು ಸುತ್ತಲಿನ ಹಳ್ಳಿಗಳ ಶಾಲೆಗಳಿಗೆ ಕೇಂದ್ರವಾಗಿತ್ತು.
ಹ್ಞೂ.
ಅರ್ಥಾತ್ ವೇತನ ಬಟವಡೆಯ ಶಾಲೆಯಾಗಿತ್ತು. ಅಲ್ಲಿ ಕೆಲಸ ಮಾಡತಕ್ಕಂಥ ಶಿಕ್ಷಕರಿಗೆ ವೇತನ ಸಂಬಳ ಇದೇ ಶಾಲೆಯಲ್ಲಿ ಆಗ್ತಿತ್ತು. ಅಂತ ಒಂದು ದೊಡ್ಡದಾಗಿರ್ತಕ್ಕಂಥ ಶಾಲೆ. ಹಾಗೆ ಬರ್ತಾ ಬರ್ತಾ ಏನಾಗ್ತಪ್ಪ ಅಂತಂದ್ರ ಖಾಸಗಿ ಶಾಲೆಗಳು ಹುಟ್ಕೊಂಡ ಮೇಲೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ಕೇವಲ 80 ಜನ ವಿದ್ಯಾರ್ಥಿಗಳು 2025-26ನೇ ಸಾಲಿನಲ್ಲಿ. ಅದಕ್ಕಿಂತಲೂ ಪೂರ್ವದಲ್ಲಿ ಇಲ್ಲಿ 1400, 1200, 1000, ಹೀಗೆ ಪ್ರತಿ ವರ್ಷ 100-200 ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಬಂದು ಇವತ್ತಿನ ದಿವಸ 100ರೊಳಗ ಕೇಂದ್ರ ಶಾಲೆಯಲ್ಲಿ ಸಂಖ್ಯೆ ಇದೆ. ಕೇಂದ್ರ ಶಾಲೆ ಒಂದಲ್ಲ, ಇಲ್ಕಲಲ್ಲಿ ಒಂದು ಕೇಂದ್ರ ಶಾಲೆ ಇತ್ತು, ಅಲ್ಲಿ ಕೂಡ ಇದೇ ಪರಿಸ್ಥಿತಿ. ಈಗ ಶಾಲೆಗಳು, ಹಳೆಯ ಶಾಲೆಗಳು, ಈಗ ಶತಮಾನ ಕಂಡ ಶಾಲೆಗಳು ಇಳಕಲ್ ಇರ್ಬೋದು ಮತ್ತು ಹುನಗುಂದ ಇರ್ಬೋದು, ಇವೆಲ್ಲ ಶತಮಾನಗಳನ್ನ ಕಂಡಿರ್ತಕ್ಕಂಥ ಶಾಲೆಗಳು. ಶತಮಾನ ಕಂಡಂತ ಶಾಲೆಗಳು ಏನಾದರೂ ಮತ್ತೆ ಪುನರುಜ್ಜೀವನ ಪಡಿಬೇಕು ಅಂತಂದ್ರ ಇಲ್ಲಿ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ನಾ ಯಾಕೆ ಈ ಸಂದರ್ಭದೊಳಗೆ ಹೇಳ್ತೀನಿ ಅಂತಂದ್ರ, ಇಳಕಲ್ ಕೇಂದ್ರ ಶಾಲೆಯೊಳಗೆ ಹಂತಾಟೆ ಅಂತಕ್ಕಂಥವ್ರೊಬ್ರು, ಅವರು ಜಡ್ಜ್, ನ್ಯಾಯಾಧೀಶರು, ಅವರು ತಾಲೂಕಾ ನ್ಯಾಯಾಧೀಶರಾಗಿ ನೇಮಕಗೊಂಡು ಜಿಲ್ಲಾ ನ್ಯಾಯಾಧೀಶರಾಗಿ ಇವತ್ತು ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಕೆಲಸ ಮಾಡುವಂತ ಸಂದರ್ಭದೊಳಗೆ ಅವರು ಕಲಿತ ಶಾಲೆಯ ಮೇಲೆ ನಮ್ಮ ನಾಯಕವ್ರಿಗೆ ಹೆಂಗ ಅಭಿಮಾನ ಇದೆ, ಅವ್ರಿಗೆ ಅಷ್ಟು ಅಭಿಮಾನ ನೋಡು. ಅಷ್ಟೆಲ್ಲ ಕೆಲಸಗಳ ಒತ್ತಡ, ಸಾವಿರಾರು ಕೇಸುಗಳನ್ನ ಜಡ್ಜ್ಮೆಂಟ್ ಮಾಡತಕ್ಕಂತ ಒಬ್ಬ ನ್ಯಾಯಾಧೀಶರು ಅವರು ಕಲಿತ ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನವನ್ನ ನೋಡಿದ್ರೆ ನಮಗೂ ಅನ್ಸುತ್ತೆ, ನಾವು ನಮ್ಮ ಊರಾಗ ಕಲ್ತೀವಲ್ಲಪ್ಪ, ನಮ್ಮ ಶಾಲೆಗೆ ನಾವು ಕೂಡ ಯಾಕೆ ಎರಡಷ್ಟ ಅದು ಏನು ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಅಳಿಲು ಸೇವೆ, ಅದನ್ನ ನಮ್ ಕಡೆಯಿಂದ ಯಾಕೆ ಮಾಡಕ ಅಷ್ಟು ದೊಡ್ಡ ಕಾರ್ಯಕ್ರಮ ಸೇವೆಯನ್ನ ನಮ್ ಕಡೆಯಿಂದ ಮಾಡೋದಲ್ಲ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಕ್ಕಾಗಲ್ಲ ಅಂತಂದ್ರೂ ಕೂಡ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ, ಸಣ್ಣ ಸಣ್ಣ ಸೇವೆಗಳನ್ನ ನಾವು ಯಾಕೆ ಕಲಿತ ಶಾಲೆಗೆ ಮಾಡಬಾರ್ದು ಅಂತೇಳಿ ಎಲ್ಲರ ಮನಸ್ಸಿನೊಳಗೆ ಒಂದು ಭಾವನೆ ಬರ್ತಾ ಇದೆ. ಈಗ ನಾವು ನೋಡಿದೀವಿ ಮೊನ್ನೆ ದಿನ ಅಲ್ಲಿ ನ್ಯಾಯಾಧೀಶರು ಬಂದಾಗ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಆಮೇಲೆ ತಾಲೂಕಿನ ತಹಸೀಲ್ದಾರರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲರನ್ನ ಕರೆಸಿ ಅವರು ಒಂದು ಕಿವಿ ಮಾತು ಹೇಳಿದ್ರು, ಇಲ್ಲ ಈ ಸರ್ಕಾರಿ ಶಾಲೆಗಳು ಉದ್ಧಾರ ಆಗ್ಬೇಕು, ಖಾಸಗಿ ಶಾಲೆಗಳ ವ್ಯಾಮೋಹ ಪಾಲಕರಲ್ಲಿ ಕಡಿಮೆ ಆಗ್ಬೇಕಂತಂದ್ರ ನೀವು ಇಲ್ಲೆಲ್ಲ ಸರಿಯಾಗಿ ಕೆಲಸ ಮಾಡ್ಬೇಕು. ಮೊದಲ ನೀವು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಇವ್ರು ಸರಿಯಾದ ಕಟ್ಟಡ ಇಲ್ಲ, ಆನಂತರ ಆಟದ ಮೈದಾನ ಇಲ್ಲ, ಶಿಕ್ಷಕರ ಕೊರತೆ, ಹೀಗಾಗಿ ಮಕ್ಕಳ ಸಂಖ್ಯೆ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಲಿಕ್ಕೆ ಒಬ್ರು ಹೈಕೋರ್ಟಿನ ನ್ಯಾಯಾಧೀಶರು ಮನಿ ಮನಿ ಅಡ್ಡಾಡಿ ಆ ಎಲ್ಲ ಪಾಲಕರ ಮನವೊಲಿಸುವಂತ ಕೆಲಸವನ್ನ ಜಿಲ್ಲಾಧಿಕಾರಿಗಳ ತಗೊಂಡು ನಾನು ಬರ್ತೀನಪ್ಪ ನಿನ್ ಜೊತೆಗೆ ರೆಡಿ ಹೋಗೋಣ ಅಂತೇಳಿ, ಮತ್ತೆ ಅವ್ರ ಸ್ನೇಹಿತರು ಯಾರ್ಯಾರು ಇದ್ರು ಅವ್ರಿಗೆಲ್ಲರೂ ಹೇಳಿದ್ರು.
ಇಳಕಲ್ ಒಳಗ ಅಡ್ಡಾಡಿ, ಇಲ್ಲಪ್ಪ ನಾವು ನೀವು ಅದ ಶಾಲೆ ಕಲ್ತೀವಿ, ನಮ್ಮ ನಿಮ್ಮ ಮಕ್ಕಳು ನಾವು ಯಾಕೆ ಓದಿಸ್ಬಾರ್ದಲ್ಲಿ, ಅಥವಾ ನಮ್ಮ ನಿಮ್ಮ ಮೊಮ್ಮಕ್ಕಳನ್ನ ಯಾಕೆ ಓದಿಸ್ಬಾರ್ದು? ಇಲ್ಲ, ಅಲ್ಲೆಲ್ಲ ಕೆಲವೊಂದು ಸಮಸ್ಯೆಗಳನ್ನ ಪಾಲಕರು ಹೇಳಿದಾಗ ಇವತ್ತಿನ ದಿವಸ ಅಲ್ಲಿ ಏನ್ ಮಾಡ್ಯಾರ ಅಂದ್ರೆ ಕೇಂದ್ರ ಶಾಲೆಯನ್ನು ಹೋಗಿ ನೋಡಿದ್ರೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ನಮ್ಮ ಕೇಂದ್ರ ಶಾಲೆ ಅನ್ನುವಂತ ಸ್ಥಿತಿಯೊಳಗ ಆ ಶಾಲೆಯನ್ನು ಮಾಡಿದ್ರು. ನಾನು ಹೇಳಿದೆ, ನಮ್ಮಲ್ಲಿ ಒಬ್ರು ಈಗ ಕೊಪ್ಪಳದ ಡಿಸ್ಟಿಕ್ ಜಡ್ಜ್ ಅದಾರ, ಇದೇ ಶಾಲೆಯಲ್ಲಿ ಓದಿದವರು. ಮತ್ತೆ ನಾ ಇಲ್ಲಿ ಓದಿದಂತ ಒಬ್ರು DC ಅವ್ರು ಕೂಡ, ರಿಟೈರ್ಡ್ DC ಅವರು, ಅವ್ರ ಜೊತೆ ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಪುರಸಭೆ ಚೀಫ್ ಆಫೀಸರ್ ಮಾತಾಡಿದ್ರು. ನಾ ಹೇಳಿದೆ, ಸೆಸ್ ವಸೂಲಿ ಮಾಡ್ತಾರಲ್ಲ sir, education cess, at least education cess ನಮ್ಮ ಸೆಂಟ್ರಲ್ ಸ್ಕೂಲಿಗೆ ಸ್ವಲ್ಪ ಭಾಗ ಖರ್ಚು ಮಾಡೋಣ ಅಂತ ಹೇಳಿ. ಯಾಕಂದ್ರೆ ನನಗೆ ಗೊತ್ತಿದ್ದ ವಿಷಯ ಇತ್ತದು. ನಾನು ಪಂಚಾಯತಿ ಒಳಗೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವ. ಎಜುಕೇಶನ್ ಸೆಸ್ ಅನ್ನ ನಾವು ಸಾಲಿಗೆ ಖರ್ಚು ಮಾಡಕ್ ಬರುತ್ತಲ್ಲ, ಯಾಕೆ ಮಾಡಬಾರ್ದು ಅಂದಾಗ ಅವ್ರು ಹೇಳಿದ್ರು, ಇಲ್ಲ ಆ ಸೆಸ್ DC ಅಡ್ಡಿ ಕಟ್ತಾರ ಅವ್ರು ಪುರಸಭೆಯವರು, ಅವ್ರ ಹತ್ರ ಇರುದಿಲ್ಲ ಅದು. ಹೀಗಾಗಿ ನಾನು ಮಾತಾಡಿದ್ದೆ. ಅದಕ್ಕೆ ನಾನು ಹೇಳಿದವ್ರಿಗೆ, ನಿಮ್ಮಂತ ಹಳೆ ವಿದ್ಯಾರ್ಥಿಗಳು ಬಂದು ಪಾಲಕರು ಮನವೊಲಿಸಿದ್ರ ಪಾಲಕರು ತಮ್ಮ ಮಕ್ಕಳನ್ನ ಕೇಂದ್ರ ಶಾಲೆ ಓದಿಸ್ತಾರ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನೀವು ಇಲಾಖೆ ಗಮನಕ್ಕೆ ತಂದು, ಯಾಕಂದ್ರೆ ಇಲ್ಲಿ ಓದಿ ಒಂದು ದೊಡ್ಡ ಉನ್ನತವಾದಂತ ಹುದ್ದೆಯಲ್ಲಿ ಇದ್ದವ್ರು ನೀವು, ನೀವು ಪ್ರಯತ್ನ ಮಾಡಿದ್ರೆ, ನಾ ಅದೇ ಉದಾಹರಣೆ ಕೊಟ್ಟೆ ಅವ್ರಿಗೆ. ಇಳಕಲ್ಲದ್ದು ಅನ್ಸಾಟೆ ಅಂತಕ್ಕಂಥವ್ರು ಒಬ್ರು ಜಡ್ಜ್ ಈ ತರ ಮಾಡಕತ್ತಾರ, ಆದ್ರ ಅವ್ರು ದೊಡ್ಡ ಪ್ರಮಾಣದಾಗ ಮಾಡಿದ್ರೆ ನೀವು ಸಣ್ಣ ಪ್ರಮಾಣದಾಗ ಯಾಕೆ ಮಾಡಬಾರ್ದು ಅಂತೇಳಿ. ಆಯ್ತು ಸರ್, ಮುಂದಿನ ದಿನಮಾನದೊಳಗೆ ಯಾವ್ದಾರ ಒಂದು ಕಾರ್ಯಕ್ರಮ ಮಾಡ್ರಿ, ನಮ್ಮನ್ನು ಅದಕ್ಕೆ ನಾವು ಇನ್ವೈಟ್ ಮಾಡ್ರಿ, ನಾವು ಬರ್ತೀವಿ, ನಮಗೂ ಒಂದು ಹೇಳಕ್ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈಗ ನೋಡ್ರಿ, ನಿಮ್ಗೆ ಒಂದು ಒಳ್ಳೆಯ ಮಾತನ್ನ ಹೇಳಿದ್ರು. ಯಾಕಂದ್ರ ಕಷ್ಟ ಪಡದ ಬಂತಪ್ಪ ಅಂದ್ರೆ ಸಂಪತ್ತು ಅದಕ್ಕೆ ಬೆಲೆ ವ್ಯಾಲ್ಯೂ ಇರೋದಿಲ್ಲ ಅಂತ. ಕಷ್ಟ ಪಡದ ಬಂದಂತ ಸಂಪತ್ತಿಗೆ ಬೆಲೆ ಇರೋದಿಲ್ಲ ಅನ್ನೋದಕ್ಕ ಅವ ಹೆಂಗ ಬಾಯಾಗ ಹೋಗಿದ್ ನೋಡ್ರಿ ದುಡ್ಡು, ಮಗ ಇದ್ದವ. ಮುಂದ ಅಪ್ಪ ಹೇಳಿದ, ಅಪ್ಪನ ಕೈ ಕೊಡೋಣ, ಅಪ್ಪ ಬಾಯಾಗ ಹೋಗೋದ್ರು ಸುಮ್ಮನೆ ಇರ್ತಿದ್ದೀವ. ಯಾಕೆ ಸುಮ್ಮನೆ ಇರ್ತಿದ್ದ? ಅವ ದುಡ್ಡು ತಂದಿಲ್ಲಲ್ಲ, ದುಡಿದ ದುಡ್ಡಿಗೆ ಇರುವಂತ ಬೆಲೆ ಆ.